Hassan JDS ಅಭ್ಯರ್ಥಿ ಪ್ರಜ್ವಲ್ ಅಂತ ಘೋಷಣೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ತೊರೆಯಲು ಮಾಜಿ ಸಚಿವ A Manju ತಯಾರಿಯನ್ನ ನಡೆಸ್ತಾ ಇದ್ದಾರೆ. ಬೆಂಬಲಿಗರ ಸಭೆಯನ್ನ ಕರೆದಿದ್ದಾರೆ ಮಾಜಿ ಸಚಿವ A Manju. ಇಂದು ಮಧ್ಯಾಹ್ನ ಹಾಸನ ಜಿಲ್ಲೆಯ ಅರಕಲಗೂಡಿನಲ್ಲಿ ಸಭೆಯನ್ನ ಕರೆದಿದ್ದಾರೆ. ಬೆಂಬಲಿಗರ ಅಭಿಪ್ರಾಯವನ್ನ ಪಡೆದು ಮುಂದಿನ ತೀರ್ಮಾನ ಅಂತ ಹೇಳಿದ್ದಾರೆ. ಅಂದ್ರೆ ಇಲ್ಲಿ ಬಹುತೇಕ A Manju ಕಾಂಗ್ರೆಸ್ ತೊರೆಯೋಕೆ ಸಜ್ಜಾಗಿದ್ದಾರೆ ಅನ್ನುವಂಥ ಒಂದು ವಿಚಾರ ಬಹಳ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಬೆಂಬಲಿಗರೊಂದಿಗೆ ಸಭೆಯನ್ನು ನಡೆಸಿದ ಬಳಿಕ ಮುಂದಿನ ತೀರ್ಮಾನವನ್ನ ಕೈಗೊಳ್ಳೋದಾಗಿ A Manju ಈಗ ಹೇಳ್ತಾ ಇರುವಂಥದ್ದು. ಪ್ರಜ್ವಲ್ ಅಭ್ಯರ್ಥಿಯಾದ್ರೆ ಬೆಂಬಲ ಕೊಡಲ್ಲ ಅಂತ ಬಹಿರಂಗವಾಗಿಯೇ ಹೇಳಿಕೆಯನ್ನ ಕೊಟ್ಬಿಟ್ಟಿದ್ರು A Manju. ಹೀಗಾಗಿ ಪ್ರಜ್ವಲ್ ವಿರುದ್ಧ ಕಣಕ್ಕಿಳಿತಾರ A Manju, ಬಿಜೆಪಿ ಸೇರ್ತಾರ ಅನ್ನುವಂಥ ಪ್ರಶ್ನೆ ಕೂಡ ಈಗ ಇದೆ. ಯಾಕಂತ ಹೇಳಿದ್ರೆ ಯಡಿಯೂರಪ್ಪ ಕೂಡ ಹೇಳಿದ್ರು, ಅಪೇಕ್ಷೆ ಪಟ್ಟಿದ್ದಾರೆ ಬಿಜೆಪಿಗೆ ಸೇರಿ ಬಿಜೆಪಿಯಿಂದ ನಿಲ್ಲೋಕೆ, ಆದ್ರೆ ಅಂತಿಮ ತೀರ್ಮಾನ ಇನ್ನಷ್ಟು ನಾವು ಕೈಗೊಳ್ಳಬೇಕಾಗಿದೆ ಅನ್ನುವಂಥ ಮಾತನ್ನ ಯಡಿಯೂರಪ್ಪ ಕೂಡ ಹೇಳಿದ್ರು. ಜೊತೆಗೆ A Manju ಕೂಡ ಇದೇ ಮಾತನ್ನ ಹೇಳಿದ್ರು. ಆಲ್ರೆಡಿ 3 ಸುತ್ತಿನ ಮಾತುಕತೆ ಯಡಿಯೂರಪ್ಪ ಜೊತೆ ನಡೆದಿದೆ, ನಾನು ಕೂಡ ಅಂತಿಮ ತೀರ್ಮಾನವನ್ನ ಕೈಗೊಂಡಿಲ್ಲ ಅನ್ನುವಂಥ ಮಾತನ್ನ A Manju ಹೇಳಿದ್ರು. ಹೀಗಾಗಿ A Manju ಮುಂದೆ ಯಾವ ಹೆಜ್ಜೆ ಇಡ್ತಾರೆ ಅನ್ನುವಂಥದ್ದು ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಇವತ್ತು ಬೆಂಬಲಿಗರ ಸಭೆಯನ್ನ ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಈಗ A Manju ಅವರು ರೆಬೆಲ್ ಅಂತೂ ಆಗಿ ಹೋಗಿದ್ದಾರೆ, ಆದ್ರೆ ಮುಂದಿನ ಹೆಜ್ಜೆಯನ್ನ ಯಾವ ರೀತಿ ಇಡ್ತಾರೆ, ಯಾವ ದಾರಿಯಲ್ಲಿ ಸಾಗ್ತಾರೆ ಅನ್ನುವಂಥ ಕುತೂಹಲ ಮಾತ್ರ ಈಗ ಉಳ್ಕೊಂಡಿರುವಂಥದ್ದು. ಏನಾಗ್ಬೋದು ಅಂತ ಹೇಳಿ ಮಂಜುನಾಥ್.
ಹೌದು ಅಮರ್ ಪ್ರಸಾದ್, ಹಾಸನ ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆಯ ಕಣ ದಿನ ದಿನಕ್ಕೆ ರಂಗೇರ್ತಾ ಇದೆ. ವಿಶೇಷವಾಗಿ ಹಾಸನದಲ್ಲಿ ಏನು ದೇವೇಗೌಡರ ಮೊಮ್ಮಗ JDS ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ Prajwal Revanna ಅವರಿಗೆ ಅಧಿಕೃತವಾಗಿ JDS ನ ಅಭ್ಯರ್ಥಿ ಅನ್ನೋದು ನಿನ್ನೆ ಸ್ವತಃ ದೇವೇಗೌಡರ ಘೋಷಣೆಯನ್ನ ಮಾಡಿದ್ದಾರೆ. ಮೊದಲಿನಿಂದನೂ ಕೂಡ A Manju ಅವರು ಮೈತ್ರಿ ಅಭ್ಯರ್ಥಿಯಾಗಿ ಹಾಸನದಿಂದ Prajwal Revanna ಕಣಕ್ಕಿಳಿದ್ರೆ ನಾವು ಮೈತ್ರಿ ಅಭ್ಯರ್ಥಿಗೆ ಸಪೋರ್ಟ್ ಮಾಡೋದಿಲ್ಲ ಅನ್ನೋದನ್ನ ಮೊದಲಿಂದನೂ ಕೂಡ ಹೇಳ್ತಾ ಬರ್ತಾ ಇದ್ರು. ಅದೆಲ್ಲವೂ ಕೂಡ ಎಲ್ಲೋ ಒಂದ್ ಕಡೆ ಅವರು ಬೇರೆ ರೀತಿಯಾಗಿ ಯೋಚನೆ ಮಾಡ್ತಿರಂತಕ್ಕಂಥವು ಕೂಡ ಸ್ಪಷ್ಟವಾಗಿತ್ತು. ಈಗ ಏನು A Manju ಅವರು, ಕಾಂಗ್ರೆಸ್ ನಾಯಕ ಮಾಜಿ ಸಚಿವ A Manju ಅವರು ಬಿಜೆಪಿಗೆ ಹೋಗ್ತಾರೆ ಅಂತಕ್ಕಂಥ ಮಾತುಗಳು ಸಾಕಷ್ಟು ಚರ್ಚೆಗೆ ಕಾರಣ ಆಗಿರ್ತಕ್ಕಂಥದ್ದು. ಅವರು ಬಿಜೆಪಿಗೆ ಹೋಗಿ ಅಲ್ಲಿಂದ ಏನ್ Prajwal Revanna ಅವರ ವಿರುದ್ಧ ಕಣಕ್ಕಿಳಿತಾರೆ ಅಂತಕ್ಕಂಥದ್ದು ಈಗ ಬಹುತೇಕ ಸ್ಪಷ್ಟ ಆಗ್ತಾ ಇದೆ. ಇವತ್ತು ಮಧ್ಯಾಹ್ನ 1 ಗಂಟೆಗೆ ಅರಕಲಗೂಡಿನ ಒಂದು ಕಲ್ಯಾಣ ಮಂಟಪದಲ್ಲಿ ತಮ್ಮ ಬೆಂಬಲಿಗರು ಮತ್ತೆ ಹಿತೈಷಿಗಳ ಸಭೆ ಅಂತೇಳಿ ಕರೆಯಲಾಗಿದೆ. ಇದೆಲ್ಲವೂ ಕೂಡ ಮೇಲ್ನೋಟಕ್ಕೆ ಒಂದು ರೀತಿ ಫಾರ್ಮಾಲಿಟೀಸ್ ತರ ಕಾಣುತ್ತದೆ. ಯಾಕೆಂತ ಹೇಳಿದ್ರೆ ಈಗಾಗಲೇ A Manju ಅವರು ಯಡಿಯೂರಪ್ಪನವ್ರನ್ನ, ಬಿಜೆಪಿ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಯಡಿಯೂರಪ್ಪನವ್ರನ್ನ 3 ಬಾರಿ ಭೇಟಿ ಮಾಡಿದ್ರೆ ಚರ್ಚೆ ಕೂಡ ಆಗಿದೆ. ಈಗಿರ್ತಕ್ಕಂಥ ಮಾಹಿತಿಗಳ ಪ್ರಕಾರ ಇನ್ನು ಒಂದೆರಡು ದಿನದಲ್ಲಿ A Manju ಅವರು ಅಧಿಕೃತವಾಗಿ ಬಿಜೆಪಿಯ ಸೇರ್ತಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಒಂದಷ್ಟು ಫಾರ್ಮಾಲಿಟೀಸ್, ನಾವು ಕಾರ್ಯಕರ್ತರ ಅಭಿಪ್ರಾಯವನ್ನ ಕೇಳದೆ ಅವರೆಲ್ಲರೂ ಕೂಡ ಮುಂದಿನ ನೀವೇನ್ ತೀರ್ಮಾನ ಕೈಗೊಳ್ತೀರಿ ಅದಕ್ಕೆ ನಾವು ಬದ್ಧ ಅಂತೇಳಿ ಹೇಳಿದ್ರು ಅಂತಕ್ಕಂಥ ಈ ಒಂದು ವಾತಾವರಣ ನಿರ್ಮಾಣ ಮಾಡ್ಕೊಳ್ಳಿಕ್ಕೋಸ್ಕರ ಬಹುಶಃ ಇವತ್ತು A Manju ಅವರು ತಮ್ಮ ಪಕ್ಷ, ತಮ್ಮ ಅಭಿಮಾನಿಗಳು, ಹಿತೈಷಿಗಳು ಮತ್ತು ಬೆಂಬಲಿಗರ ಸಭೆಯನ್ನ ಕರೆದಿರ್ತಕ್ಕಂಥದ್ದು. ಇವತ್ತು ಸಭೆಯಾದ ಬಳಿಕ ಅವರು ಇನ್ನು ಒಂದೆರಡು ದಿನದಲ್ಲಿ ಬೆಂಗಳೂರಿನಲ್ಲಿ ಯಡಿಯೂರಪ್ಪನವರ ಸಮ್ಮುಖದಲ್ಲಿ ಬಿಜೆಪಿ ಸೇರ್ತಾರೆ ಅಂತಕ್ಕಂಥ ಒಂದು ಮಾಹಿತಿ ಬಿಜೆಪಿ ವಲಯದಿಂದಲೇ ತಿಳಿದು ಬಂದಿರತಕ್ಕಂಥದ್ದು. ಇವತ್ತು ಮಧ್ಯಾಹ್ನ ನಡೀತಕ್ಕಂಥ ಈ ಒಂದು ಸಭೆಗೆ ಅಂದ್ರೆ ಅಧಿಕೃತವಾಗಿ ಅವರು ಮಂಜು ಅವರು ಕಾಂಗ್ರೆಸ್ ಅನ್ನ ತೊರೆಯೋದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಿದ್ಧತೆಯನ್ನ ಮಾಡ್ಕೊಳ್ತಿದಾರೆ ಅಂತಕ್ಕಂಥ ಅನುಮಾನ ಕೂಡ ಕಾಡ್ತಾ ಇದೆ. ಇಲ್ಲ, ಅವ್ರ ಪಕ್ಷ ಬಿಡೋದಿಲ್ಲ ಅಂತ ಆಗಿದ್ರೆ ಖಂಡಿತವಾಗ್ಲೂ ಯಾವ ಹಿತೈಷಿಗಳ ಅಥವಾ ಬೆಂಬಲಿಗರ ಸಭೆ ಕರೀತಕ್ಕಂಥದಕ್ಕೆ ಪ್ರಶ್ನೆ ಇರ್ತಿರ್ಲಿಲ್ಲ.
Okay,
ಈಗ ಅವ್ರು ಮುಂದಿನ ದಾರಿಯನ್ನು ನೋಡ್ಕೊಳ್ತಾರೆ ಅನ್ನೋದಕ್ಕೆ ಈ ಎಲ್ಲವೂ ಕೂಡ ಈಗ ಒಂದಿಷ್ಟು ಪುಷ್ಟಿ ನೀಡ್ತಿರ್ತಕ್ಕಂಥದ್ದು.
correct. Yes
ಸ್ವತಃ A Manju ಅವರು ಕೂಡ ರಾಜಕೀಯ ನಿಂತ ನೀರಲ್ಲ. ಅಂದ್ರೆ ಈಗ ದೇವೇಗೌಡರು ಈ ಚುನಾವಣೆಯಲ್ಲಿ ಹಾಸನದ ಸ್ಪರ್ಧೆ ಮಾಡಲ್ಲ ಅಂತ ಆದ್ರೆ ಅವ್ರ ಮೊಮ್ಮಕ್ಕಳಿಗೆ ಯಾಕೆ ಬೆಂಬಲ ಕೊಡ್ಬೇಕು, ನಮ್ಗೆ ಬೆಂಬಲ ಕೊಡ್ಬೋದಲ್ಲ. ನಾನು 1991ರ ಚುನಾವಣೆಯಲ್ಲಿ ದೇವೇಗೌಡರು ನಮ್ಮಿಂದಾಗಿ ಗೆದ್ದಿದ್ರು ಅಂತೇಳಿ ಹೇಳೋ ಮೂಲಕ ನಾನು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೇನೆ, ಅದು ಬಿಜೆಪಿನಾದ್ರೂ ಸರಿ ಅಥವಾ ಬೇರೆ ಎಲ್ಲಿಂದಾದ್ರೂ ಸರಿ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಹೇಳಿದ್ರು.
yes
ಇನ್ನೊಂದು ಕಡೆ ಬಿಜೆಪಿ ನಾಯಕರುಗಳನ್ನ ಭೇಟಿ ಮಾಡಿರ್ತಕ್ಕಂಥ A Manju ಅವರು ಹಾಸನದಿಂದ ನಮಗೆ ಟಿಕೆಟ್ ಕೊಡಬೇಕು, ಟಿಕೆಟ್ ಕೊಟ್ಟರೆ ನಾನು ಸ್ಪರ್ಧೆ ಮಾಡ್ತೀನಿ ಅಂತಕ್ಕಂಥ ಅಭಿಪ್ರಾಯವನ್ನು ಅವರು ಕೂಡ ಹೇಳಿದ್ದಾರೆ. ಹಾಗಾಗಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಿದ್ಧತೆಗಳನ್ನ ಅವ್ರು ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಒಂದೆರಡು ದಿನದಲ್ಲಿ ಅವರು ಕಾಂಗ್ರೆಸ್ ಪಕ್ಷವನ್ನ ತೊರೆದು ಬಿಜೆಪಿಗೆ ಹೋಗ್ತಾರೆ ಅಂತಕ್ಕಂಥ ಮಾತುಗಳು ಈಗ ಕೇಳಿ ಬರ್ತಾ ಇರತಕ್ಕಂಥದ್ದು. ಈ ಮೂಲಕವಾಗಿ ಹಾಸನದಲ್ಲಿ ಪ್ರಜ್ವಲ್ ವರ್ಸಸ್ A Manju ಅಂತಕ್ಕಂಥದ್ದು ನಿರ್ಮಾಣ ಆಗುತ್ತೆ. ವಿಶೇಷವಾಗಿ ಪ್ರಜ್ವಲ್ ಅವರು ಕೂಡ ಇದೇ ಮೊದಲ ಬಾರಿಗೆ ಚುನಾವಣಾ ಕಣಕ್ಕಿಳಿತಾ ಇದ್ದಾರೆ. ಅದರಲ್ಲೂ ಕೂಡ ತಮ್ಮ ತಾತ ಮಾಜಿ ಪ್ರಧಾನಿ ದೇವೇಗೌಡರು ಪ್ರತಿನಿಧಿಸ್ತಾ ಇದ್ದಂತ ಕ್ಷೇತ್ರದಲ್ಲಿ Prajwal Revanna ಅವರಿಗೆ ಕಣಕ್ಕಿಳಿದಿದ್ದಾರೆ. A Manju ಕಳೆದ ಬಾರಿ ಕೂಡ ದೇವೇಗೌಡರ ವಿರುದ್ಧ ಸ್ಪರ್ಧೆ ಮಾಡಿದ್ರು. ಸುಮಾರು 1,02,000 ಮತಗಳ ಅಂತರದಲ್ಲಿ ಅವರಷ್ಟೇ ಪರಾಭವಗೊಂಡಿದ್ರು. ಇದನ್ನ ಇಟ್ಕೊಂಡು A Manju ಅವರು ನಾನು
yes, thank you Manjunath.